ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದೂಗಳ ಪವಿತ್ರ ಹಬ್ಬ ಮತ್ತು ಪ್ರತಿಯೊಬ್ಬರು ಮನೆಯಲ್ಲಿ ಆಚರಿಸುವಂಥ ಹಬ್ಬವೇ ದೀಪಾವಳಿ ಹಬ್ಬ. ಸಾಲು ಸಾಲು ದೀಪಗಳನ್ನು ಹಚ್ಚುವ ಮೂಲಕ ವಿಶೇಷವಾಗಿ ಹಬ್ಬವನ್ನು ಆಚರಿಸುವಂಥದ್ದು ಸಂಪ್ರದಾಯ. ಹಾಗೆ ವಿವಿಧ ದೇವತೆಗಳ ಪೂಜೆಗಳನ್ನು ಮಾಡುವುದು ಮತ್ತು ವಿಶೇಷವಾಗಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಪೂಜೆ ಮಾಡುವುದು ದೀಪಾವಳಿ ಹಬ್ಬದಲ್ಲಿ ಹೆಚ್ಚು. ಆ ಹಬ್ಬಗಳನ್ನು ಯಾಕೆ ಆಚರಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ಒಂದು ಸ್ವಲ್ಪ ನೋಡ್ಕೊಂಡು ನೋಡೋಣ. ಈ ದೀಪಾವಳಿ ಹಬ್ಬವನ್ನು ಆಚರಿಸುವುದು ವಿಕ್ರಮಶಕೆ ವರ್ಷದ ಕೊನೆಯಲ್ಲಿ ಆಚರಿಸಲಾಗುವುದು. ವಿಕ್ರಮಶಕೆ ಉತ್ತರ ಭಾರತದಲ್ಲಿ ಉಪಯೋಗಿಸಲ್ಪಡುತ್ತದೆ. ಆದರೆ ಅಲ್ಲಿ ದೀಪಾವಳಿಯನ್ನು ಹೊಸ ವರ್ಷ ಹಬ್ಬವೂ ಎಂದು ಆಚರಿಸುತ್ತಾರೆ. ಭಾರತದ ಸಾಂಪ್ರದಾಯಿಕವಾಗಿ ಪಂಚಾಂಗ ಪ್ರಕಾರ ಚಂದ್ರಮಾನವನ್ನು ಅವಲಂಬಿಸಿದರೆ ಅಶ್ವಜ ಮಾಸದ ಕೃಷ್ಣ ಪಕ್ಷ ಚತುರ್ದಶಿ ತಿಥಿಯಂದು ಅಮಾವಾಸ್ಯೆಯ ಹಿಂದಿನ ಮತ್ತು ಅಮಾವಾಸ್ಯೆ, ಕಾರ್ತಿಕ ಮಾಸ ಶುಕ್ಲ ಪಕ್ಷ ಪಾಡ್ಯವನ್ನು ಈ ದಿನಗಳನ್ನು ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದೀಪಾವಳಿ ಹಬ್ಬ ಆಚರಿಸುವುದಕ್ಕೆ ಕಾರಣ ಅಯೋಧ್ಯಪತಿ ಶ್ರೀರಾಮಚಂದ್ರ ರಾವಣನ ಮೇಲೆ ಯುದ್ಧದಲ್ಲಿ ವಿಜಯಶಾಲಿ ಆದ ನಂತರ, ಆ ವಿಜಯಶಾಲಿ ಆದ ನಂತರ ಸೀತಾದೇವಿಯನ್ನ ಅಗ್ನಿ ಪರೀಕ್ಷೆ ಮಾಡಿ ಲಂಕೆಯಿಂದ ವಾಪಸ್ 14 ವರ್ಷ ವನವಾಸದ ಅವಧಿಯೂ ಸಹಿತ ಮುಗಿದಿರುತ್ತೆ. ಆ ಅವಧಿಯನ್ನು ಮುಗಿಸ್ಕೊಂಡು ಅವರು ಅಯೋಧ್ಯೆಯಿಂದ ಬಂದ ನಂತರ ಬರುವುದನ್ನು ಹನುಮಂತ ಬಂದು ಅಯೋಧ್ಯೆ ಜನತೆಗೆ ತಿಳಿಸ್ತಾನೆ, ಭರತನಿಗೂ ತಿಳಿಸ್ತಾನೆ. ಭರತನಿಗೂ ತಿಳಿಸಿದಾಗ ಅಣ್ಣನ ಸ್ವಾಗತಕ್ಕಾಗಿ ಭರತ ಮತ್ತು ಶತ್ರುಘ್ನ ಇಬ್ಬರು ರಾಮ, ಲಕ್ಷ್ಮಣ ಮತ್ತು ಸೀತೆ ಮತ್ತು ಎಲ್ಲ ವಾನರನ ಸ್ವಾಗತಕ್ಕಾಗಿ ಅವರ ಬರುವಂಥ ಪ್ರತಿಯೊಂದು ಮಾರ್ಗದಲ್ಲಿ ದೀಪಗಳನ್ನು ಹಚ್ಚಿ, ಹಣತೆಗಳನ್ನು ಹಚ್ಚಿ ಸ್ವಾಗತ ಮಾಡ್ತಾರೆ. ಆ ರೀತಿ ಸ್ವಾಗತ ಮಾಡಿದಾಗ ಅದನ್ನ ಅವತ್ತಿನಂದ್ರೆ ದೀಪಾವಳಿ ಹಬ್ಬದ ಹಣತೆಗಳನ್ನು ಹಚ್ಚುವುದು, ದೀಪ ಹಚ್ಚುವುದು ಸಹಿತ ಒಂದು ಸಂಪ್ರದಾಯವಾಗಿ ಪ್ರಾರಂಭ ಆಯಿತು. ಹಿಂಗಾಗಿ ಎಲ್ಲರ ಅವತ್ತಿನ ದಿವಸ ಎಲ್ಲರೂ ದೇವರೇ ಮನೆಗೆ ಬರ್ತಾ ಇದ್ದಾನೆ ಅನ್ನೋ ಕಾರಣಕ್ಕಾಗಿ ರಾಮ, ಲಕ್ಷ್ಮಣ, ಸೀತೆಯರನ್ನ ಸ್ವಾಗತ ಮಾಡುವ ಸಲುವಾಗಿ ದೀಪಗಳನ್ನು ಹಚ್ಚುವಂಥದ್ದು ಸಂಪ್ರದಾಯ. ಇದು ದೀಪಾವಳಿಯ ದೀಪ ಹಚ್ಚುವುದರ ಬಗ್ಗೆ. ಆದರೆ ಇನ್ನು ಚತುರ್ದಶಿ ದಿವಸ ಅಂದರೆ ನರಕ ಚತುರ್ದಶಿ ಅಂತ ಹೇಳ್ತಾರೆ. ಈ ಹಬ್ಬದ ವಿಶೇಷವಾಗಿ ಅಂದರೆ ನರಕಾಸುರ ಅಂತ ಒಬ್ಬ ರಾಕ್ಷಸ ಅತ್ಯಂತ ದುಷ್ಟನಾಗಿದ್ದು ತನಗೆ ತನ್ನ ಸ್ವಾರ್ಥಕ್ಕಾಗಿ ಎಲ್ಲ ಸ್ತ್ರೀಯರನ್ನ ಅಪಹರಣ ಮಾಡಿಕೊಂಡು ಹೋಗಿ ಇಟ್ಟುಕೊಂಡಿರ್ತಾನೆ. ಆದರೆ ಆತನಿಗೆ ಒಂದು ವರ ಇರುತ್ತೆ, ಯಾರು ತನ್ನ ತಾಯಿ ಇರ್ತಾಳ ಆ ತಾಯಿಯಿಂದಲೇ ತನಗೆ ಮರಣ ಇರುತ್ತೆ. ಅಂದರೆ ಅವತ್ತ ನರಕಾಸುರ ಭೂದೇವಿಯ ಮಗ. ಆದರೆ ಭೂದೇವಿ ಈ ನರಕಾಸುರನ ಸಂಹಾರ ಮಾಡುವ ಸಲುವಾಗಿ ಭಗವಾನ್ ವಿಷ್ಣುವನ್ನು ಮದುವೆ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಸತ್ಯಭಾಮಿಯಾಗಿ ಜನಿಸ್ತಾರೆ. ಜನಿಸಿ ಶ್ರೀಕೃಷ್ಣನನ್ನ ಮದುವೆ ಮಾಡ್ಕೊಂಡಿರ್ತಾರೆ. ಆದರೆ ಶ್ರೀಕೃಷ್ಣ ಮತ್ತು ಸತ್ಯಭಾಮಿ ಇಬ್ಬರೂ ಸೇರಿಕೊಂಡು ಈ ನರಕಾಸುರನನ್ನ ಸಂಹಾರ ಮಾಡ್ತಾರೆ. ನರಕಾಸುರನ ಸಂಹಾರ ಮಾಡಿದ ಕೂಡಲೇ ಅಭ್ಯಂಗ ಸ್ನಾನ ಮಾಡಿಸಿ ಶ್ರೀಕೃಷ್ಣ ಈ ಸಾಕಷ್ಟು ಯುದ್ಧದಲ್ಲಿ ದಣಿದನ ಕಾರಣಕ್ಕೆ ಅಭ್ಯಂಗ ಸ್ನಾನ ಮಾಡಿಸ್ತಾರೆ. ಆಮೇಲೆ ನರಕಾಸುರನ ಸೆರೆಯಲ್ಲಿದ್ದಂಥ 16,100 ಸ್ತ್ರೀಯರನ್ನ ಬಂಧನ ಮುಕ್ತಿ ಮಾಡ್ತಾರೆ. ಬಂಧನ ಮುಕ್ತಿ ಮಾಡಿದಕ್ಕಾಗಿ ಆ ಸ್ತ್ರೀಯರಿಗೆ ಒಂದು ಸಮಾಜದಲ್ಲಿ ಒಳ್ಳೆಯ ಸ್ಥಾನ ಬೇಕು ಅನ್ನೋ ಕಾರಣಕ್ಕಾಗಿ ಶ್ರೀಕೃಷ್ಣ ಆ ಎಲ್ಲ ಸ್ತ್ರೀಯರಿಗೆ ಅವರಿಗೆ ಪತ್ನಿಯರ ಸ್ಥಾನವನ್ನು ಕೊಡ್ತಾನೆ. ಅವತ್ತಿನಿಂದ ಶ್ರೀಕೃಷ್ಣನಿಗೆ 16,100 ಜನ ಪತ್ನಿಯರಾಗ್ತಾರೆ. ಇದು ನರಕ ಚತುರ್ದಶಿಯ ಒಂದು ಕಥೆಯಾದರೆ, ಇನ್ನು ದೀಪಾವಳಿಯ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಕುಬೇರನನ್ನ ಪೂಜೆ ಮಾಡುವಂಥದ್ದು, ಕುಬೇರ ಮತ್ತು ಲಕ್ಷ್ಮಿನ. ಅವತ್ತಿನ ದಿವಸ ಕುಬೇರ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಧನ ಸಂಪತ್ತು ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ದೀಪಾವಳಿ ದಿವಸ ಕುಬೇರ ಮತ್ತು ಲಕ್ಷ್ಮಿ ಪೂಜೆ ಮಾಡೋದು ಸಂಪ್ರದಾಯವಾಗಿದೆ. ನಂತರ ಬರುವುದು ಬಲಿಪಾಡ್ಯ. ಈ ಬಲಿಪಾಡ್ಯದ ವಿಶೇಷ ಅಂದರೆ, ದೈತ್ಯ ರಾಕ್ಷಸನಾದಂಥ ಬಲಿಯು ಭೂಮಿ ಮೇಲೆ ಎಲ್ಲ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಂದು ಹಬ್ಬ ಆಚರಿಸ್ತಿರ್ತಾನೆ. ಆದರೆ ಅಸುರ ಆದವರು ಯಾವತ್ತೂ ಭೂಮಿ ಮೇಲೆ ಶಾಶ್ವತ ಆಗಿರಬಾರದು ಅನ್ನೋದು ವಿಷ್ಣುವಿನ ಸಂಕಲ್ಪ ಇರುವುದರಿಂದ, ಈ ಬಲಿಯನ್ನ ಹೇಗಾದರೂ ತಾನು ಅವನ್ನ ಅಂತ್ಯ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಒಬ್ಬ ಕುಬ್ಜ ಬ್ರಾಹ್ಮಣನಾಗಿ ಈ ವಾಮನ ಅವತಾರದಲ್ಲಿ ವಿಷ್ಣು ಜನಿಸಿ ಬರ್ತಾರೆ. ಜನಿಸಿ ಬಂದು ಬಲಿ ಒಂದು ಯಾಗವನ್ನು ಮಾಡುವ ಸಮಯದಲ್ಲಿ ಯಾರು ಏನು ಬೇಡಿದ್ರು ಸಹಿತ ಕೊಡುವಂತ ಈ ಒಂದು ಯಾಗದಲ್ಲಿ ಬಲಿ ದಾನ ಧರ್ಮಗಳನ್ನ ಮಾಡ್ತಿರ್ತಾನೆ. ಅದೇ ಸಮಯದಲ್ಲಿ ಅತ್ಯಂತ ಕುಬ್ಜವಾಗಿ ಬಂದಂತ ವಿಷ್ಣು ತನಗೆ 3 ಹೆಜ್ಜೆಗಳ ಒಂದು ಜಾಗವನ್ನ ಕೊಡಬೇಕು ಅಂತ ಕೇಳ್ತಾನೆ. ಆದರೆ ಇದು ಭಗವಾನ್ ವಿಷ್ಣುವಿನ ಒಂದು ಕುತಂತ್ರ ಅಂತ ತಿಳಿದುಕೊಂಡಂತ ಶುಕ್ರಾಚಾರ್ಯರು ಕೊಡಬೇಡ ಅಂತ ಅವನಿಗೆ ಎಷ್ಟೇ ಹೇಳಿದ್ರು ಸಹಿತ ಕೇಳದೆ ಬಲಿ ಚಕ್ರವರ್ತಿ ತಾನು ಭಗವಾನ್ ವಿಷ್ಣುವಿಗೆ ತಾನು ದಾನವನ್ನು ಕೊಡುವುದಂದ್ರೆ ಅತ್ಯಂತ ಶ್ರೇಷ್ಠವಾದದ್ದು, ಅದಕ್ಕೆ ನಾನು ಕೊಟ್ಟೆ ಕೊಡ್ತೇನೆ ಅಂತ ಹೇಳ್ತಾನೆ. ಆದರೆ ದಾನ ಕೊಡಬೇಕಾದ್ರೆ ಈ ಒಂದು ಪೂಜಾ ಸಾಮಗ್ರಿ ಇರುತ್ತಲ್ಲ, ಅದು ಉದ್ಧರಣೆ ಅಂತಾರೆ, ಅದರ ಮೂಲಕ ನೀರು ಹಾಕೋದ್ರ ಮೂಲಕ ದಾನ ಕೊಡ್ಬೇಕು. ಆದರೆ ಅದೇ ಸಮಯದಲ್ಲಿ ಶುಕ್ರಾಚಾರ್ಯ ಏನ್ ಮಾಡ್ತಾರೆ ಅಂದ್ರೆ ಆ ಹುಜ್ಜಿಯೊಳಗೆ ಕೂತ್ಕೋತಾರೆ. ಆದರೆ ಒಂದು ಅತಿ ಸೂಕ್ಷ್ಮ ರೂಪದಲ್ಲಿ ಧರಿಸ್ಕೊಂಡು ಆ ನೀರು ಬೀಳದ ಹಾಗೆ ಒಂದು ದಾನ ಆಗಬಾರ್ದು ಅನ್ನೋದು ರೀತಿಯಿಂದ ಕೂತ್ಕೊಳ್ತಾರೆ. ಆದರೆ ಅಲ್ಲೇ ಬಿದ್ದಂಥ ಒಂದು ದರ್ಬೆ ಹುಲ್ಲನ್ನು ತೆಗೆದುಕೊಂಡು ವಾಮನ ಆ ಕಿಂಡಿ ಮೂಲಕ ಅದನ್ನು ಚುಚ್ಚಿದಾಗ ಅವನ ಶುಕ್ರಾಚಾರ್ಯ ಒಂದು ಕಣ್ಣು ಸಹಿತ ಹೋಗುತ್ತೆ. ಆಗ ತನ್ನ ಒಂದು ಕೆಟ್ಟ ಕಣ್ಣು ಹೋಯಿತು ಅನ್ನೋ ಕಾರಣಕ್ಕಾಗಿ ಶುಕ್ರಾಚಾರ್ಯರು ಒಂದು ಸಮಾಧಾನ ಮಾಡ್ತಾರೆ. ಹಾಗೆ ಬಲಿ ಒಂದು ದಾನವನ್ನು ಕೊಡೋದು ನಿರ್ಧಾರ ಮಾಡ್ತಾನೆ. ಬಲಿ ದಾನವನ್ನು ಕೊಟ್ಟಾಗ ವಾಮನ ಒಂದು ಮೊದಲ ಹೆಜ್ಜೆ ಇಟ್ಟಾಗ ಇಡೀ ಭೂಮಿಯವೇ ಸಂಪೂರ್ಣವಾಗಿ ಮುಚ್ಚೋಗುತ್ತೆ. ನಂತರ ಎರಡೇ ಪಾದವನ್ನು ಆಕಾಶಕ್ಕೆ ಇಡ್ತಾನೆ. ಆಗ ಬಲಿಗೆ ಕೇಳ್ತಾನೆ ವಾಮನ, ನೀವು ಮೂರನೇ ಪಾದ ಎಲ್ಲಿ ಇಡಬೇಕು ಅಂತ ಕೇಳಿದಾಗ, ಆಗ ಎಲ್ಲಿ ಜಾಗ ಇಲ್ಲದಂತ ಗೊತ್ತಾದಾಗ ಆಕಾಶ ಭೂಮಿಗಳು ಎರಡೂ ಕಡೆ ಅವನ ಪಾದಗಳನ್ನು ಇಟ್ಟದಕ್ಕಾಗಿ ಇನ್ನು ಮೂರನೇ ಪಾದ ನನ್ನ ತಲೆ ಮೇಲೆ ಇಡಬೇಕು ಅಂತ ಕೇಳಿದಾಗ ಮಹಾವಿಷ್ಣು, ವಾಮನ ಅವತಾರದಲ್ಲಿದ್ದಂಥ ಮಹಾವಿಷ್ಣು ಆ ಬಲಿಯ ತಲೆ ಮೇಲಿಟ್ಟು ಆತನನ್ನ ಪಾತಾಳಕ್ಕೆ ಕಲಿಸಿಕೊಡ್ತಾನೆ. ಅಂದರೆ ಅವತ್ತಿನ ಪ್ರಕಾರ ಪಾತಾಳ ಅಂದರೆ ಇವತ್ತಿನ ಪ್ರಕಾರ ಅಮೇರಿಕಾದ ಒಂದು ಭಾಗವನ್ನು ಪಾತಾಳ ಅಂತ ಹೇಳ್ತಾರೆ. ಆ ಪಾತಾಳದಲ್ಲಿ ಸಹಿತ ಇರುವುದಂದ್ರೆ ಸಪ್ತ ಚಿರಂಜೀವಿಗಳಲ್ಲಿ ಬಲಿ ಚಕ್ರವರ್ತಿನೂ ಒಬ್ಬರಾಗ್ತಾರೆ. ಆದರೆ ಪ್ರತಿ ವರ್ಷ ದೀಪಾವಳಿಯ ಒಂದು ಬಲಿ ಪಾಡ್ಯ ದಿವಸ ಬಂದು ಬಲಿ ಚಕ್ರವರ್ತಿ ಭಾರತಕ್ಕೆ ಬಂದು ಹೋಗ್ತಾನು ಅನ್ನೋ ನಂಬಿಕೆಯಿಂದ ಆ ಬಲಿಯ ನೆನಪದಲ್ಲಿ ಈ ಹಬ್ಬವನ್ನು ಆಚರಿಸುವಂಥದ್ದು ಸಂಪ್ರದಾಯ. ಇದು ನನಗೆ ಗೊತ್ತಿರುವಂಥ ದೀಪಾವಳಿ ಹಬ್ಬದ ವಿಶೇಷದ ಒಂದು ಅಷ್ಟು ವಿವರಗಳನ್ನು ನೀಡಿದ್ದೀನಿ. ಹಾಗೆ ಜೊತೆಗೆ ಇದು ಕೇವಲ ಹಿಂದೂ ಧರ್ಮದಲ್ಲಿ ಅಷ್ಟೇ ಅಲ್ಲ, ಸಿಖ್ ಧರ್ಮದಲ್ಲೂ ದೀಪಾವಳಿ ಮುಖ್ಯವಾದದ್ದು ಹಬ್ಬ. ಯಾಕಂದರೆ 1670ರಲ್ಲಿ ಸಿಖ್ಖರ ಆರನೇ ಗುರುವಾದಂಥ ಹರಗೋವಿಂದ ಸಿಂಗ್ ಅವರು ಗ್ವಾಲಿಯರ ಕೋಟೆಯಲ್ಲಿ ಬಂದಿತರಾಗಿದ್ದ 52 ರಾಜರನ್ನ ಬಿಡಿಸಿ ತಂದಂಥ ಶುಭ ದಿನವನ್ನು ಅಂತ ಈ ಹಬ್ಬವನ್ನು ಆಚರಿಸ್ತಾರೆ. ಹಾಗೆ ಜೈನ್ ಸಂಪ್ರದಾಯದಲ್ಲಿ, ಜೈನ್ ಧರ್ಮದಲ್ಲಿ ದೀಪಾವಳಿಯ ಕಾರ್ತಿಕ ಮಾಸವನ್ನು ಮೂರನೇ ದಿವಸ ಆಚರಿಸುತ್ತಾರೆ. ಧರ್ಮದ ಕಡೆಯಿಂದ ತೀರ್ಥಂಕರ ಮಹಾವೀರರು ಕಾರ್ತಿಕ ಚತುರ್ದಶಿ ಎಂದು ಕ್ರಿಸ್ತಪೂರ್ವ 527ರ ಅಕ್ಟೋಬರ್ 15ರಂದು ಪಾವನಪುರಿಯಲ್ಲಿ ಮೋಕ್ಷ ಹೊಂದಿದ್ದ ದಿನವಾಗಿ ಆಚರಿಸ್ತಾರೆ. ಕ್ರಿಸ್ತಕ 3ನೇ ಶತಮಾನದಿಂದ ಆಚಾರ್ಯ ಭದ್ರಬಾಹುವಿನಿಂದ ರಚಿತವಾದ ಕಲ್ಪಶ್ರುತ ಗ್ರಂಥದಂತಲ್ಲಿರುವಂಥ ಮಹಾವೀರರ ನಿರ್ಮಾಣ ಕಾಲದಲ್ಲಿದ್ದ ದೇವತೆಗಳು ಅಂಧಕಾರವನ್ನು ಮರೆಯಾಗಿತ್ತು. ಆದರೆ ಮುಂದಿನ ದಿನದಲ್ಲಿ ಗಂಡಾಂತರವು ಆವರಿಸಿತು ಎಂಬ ತಮ್ಮ ಗುರುವಿನ ಜ್ಞಾನ ಜ್ಯೋತಿಯನ್ನು ಸಂಕೇತವಾಗಿ 16 ಗಣ ಚಕ್ರವರ್ತಿ ಯಾರು 9 ಮಲ್ಲ ಮತ್ತು 9 ಗಣರಾಜರ ದ್ವಾರವನ್ನು ಬೆಳಗಿದರು. ಜೈನರು ಇದು 5 ವರ್ಷದ ಪ್ರಾರಂಭದ ಮನೆಯ ದ್ವಾರವನ್ನು ದೀಪದಿಂದ ಬೆಳಗುವುದು ಜೊತೆಗೆ ಸಮಯವನ್ನು ಮಹಾವೀರ ಉಪದೇಶ ಒಳಗೊಂಡಂತೆ ಉತ್ತರಾಧ್ಯಯನ ಸೂತ್ರ ಪಠಣೆ ಮಾಡುತ್ತಾರೆ. ಕೆಲವರು ಮಹಾವೀರ ನಿರ್ಮಾಣ ಸ್ಥಳವಾದ ಬಿಹಾರದ ಪಾವನಪುರಿ ಯಾತ್ರೆ ಕೈಗೊಳ್ಳುವುದು, ವ್ಯಾಪಾರಗಳು ಕೂಡ ಲೆಕ್ಕ ಪುಸ್ತಕಗಳನ್ನು ಬರೆಯುವುದು ವಿಶೇಷ. ಹಾಗೆ ದೀಪಾವಳಿ ಪಟಾಕ್ಷಿ ಹಾರಿಸುವುದು ಸಹಿತ ಈ ವೈಜ್ಞಾನಿಕವಾಗಿ ತೆಗೆದು ನೋಡಿದ್ರು ಸಹಿತ ದೀಪಗಳು ಹಚ್ಚುವ ಅಂತ ಬೆಳಕಿನಿಂದಾಗಿ ಈ ಕ್ರಿಮಿಕೀಟಗಳು ಸಹಿತ ಸುಡುವಂಥದ್ದು. ಅದ್ರ ಜೊತೆಗೆ ಪಟಾಕ್ಷಿ ಹೊಡೆಯುವುದು ಕಾರಣ ಅಂದರೆ ಅಂಧಕಾರವನ್ನು ದೂರ ಮಾಡಿ ಬೆಳಕನ್ನು ಚಿಮ್ಮಿಸುವಂಥದ್ದು ಈ ದೀಪಾವಳಿ ಹಬ್ಬದಲ್ಲಿ ಆಚರಿಸ್ತಾರೆ. ಈ ಪಟಾಕ್ಷಿ ಹೊಡೆಯುವುದು ದೀಪಾವಳಿ ಹಬ್ಬದ ದಿವಸ ಒಂದು ದಿವಸ ಪಟಾಕ್ಷಿ ಹೊಡೆದ್ರೆ ಏನು ಪರಿಸರ ಮಾಲಿನ್ಯಕ್ಕೆ ವ್ಯತ್ಯಾಸ ಆಗುವುದಿಲ್ಲ. ಆದರೆ ನಮ್ಮ ಹಿಂದೂ ಸಂಪ್ರದಾಯಗಳನ್ನು ಕಟ್ಟಿಹಾಕುವ ಸಲುವಾಗಿ ಕೆಲವು ದುಷ್ಟ ರಾಜಕಾರಣಿಗಳು ಈ ಥರದ ಒಂದು ಕೆಲವೊಂದು ನಿಯಮಗಳನ್ನು ಮಾಡ್ತಾ ಇದ್ದಾರೆ. ಅವನ್ನೆಲ್ಲ ವಿಚಾರ ಮಾಡದೆ ಪಟಾಕಿ ಹೊಡೆಯುವುದು ಸಹಿತ ಒಂದು ಸಂಪ್ರದಾಯ. ತಲೆಯಿಂದ ಬೆಳಕಿನೊಳಗೆ ಒಯ್ಯುವಂಥ ಒಂದು ಹಬ್ಬವನ್ನು, ಬೆಳಕಿನ ಹಬ್ಬ, ಅಜ್ಞಾನದಿಂದ ಜ್ಞಾನ ದಾರಿಗೆ ತೋರಿಸುವಂಥ ಈ ಹಬ್ಬವನ್ನು ದೀಪಾವಳಿ ಹಬ್ಬ ಆಚರಿಸುವುದು ವಿಶೇಷ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ ನನ್ನ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.